ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಶರನ್ನವರಾತ್ರಿಯ ಪ್ರಯುಕ್ತ ಇಪ್ಪತ್ತೆರಡನೇ ತಾರೀಕು ಪಾಡ್ಯದಿಂದ ಪೂಜೆಗಳು ಶುರುವಾಗ್ತಾ ಇದೆ. ಹಿಂದೆ ನಿಮಗೆ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ ನಾನು ಯಾವ್ಯಾವ ಪೂಜೆಯನ್ನು ಮಾಡ್ಕೋಬಹುದು ಅಂತ. ಒಂಬತ್ತು ದಿನಗಳ ಕಾಲ ಮಾಡ್ತಕ್ಕಂತಹ ಪೂಜೆಗಾಗಿ ಸಂಕಲ್ಪವನ್ನು ಹೇಗೆ ಮಾಡ್ಕೊಳ್ಬೇಕು ಅಂತ ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ದೀಪ ಸ್ಥಾಪನೆಯನ್ನು ಹೇಗೆ ಮಾಡಬೇಕು ಎಲ್ಲನೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ಒಂಬತ್ತು ದಿನದ ಪೂಜೆಯನ್ನು ಯಾರ್ಯಾರು ಮಾಡ್ತಾ ಇರ್ತೀರೋ ಅಂಥವರು ಸೋಮವಾರ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರ ಬೆಳಗ್ಗೆ ಸಂಕಲ್ಪವನ್ನು ಮಾಡಿಕೊಂಡು ಶುರು ಮಾಡಬೇಕು. ಹಾಗಾಗಿ ಮೊದಲಿಗೆ ಇಪ್ಪತ್ತೆರಡನೇ ತಾರೀಕು ಪಾಡ್ಯ ಇದೆ, ಅವತ್ತು ಬೆಳಗ್ಗೆ ಶುಭ ಮುಹೂರ್ತವನ್ನು ತಿಳಿಸ್ಬಿಡ್ತೀನಿ. ಎಷ್ಟು ಗಂಟೆಗೆ ನೀವು ದೀಪಸ್ತಂಭ ಸ್ಥಾಪನೆಯನ್ನು ಮಾಡ್ಕೋಬೋದು, ಕಳಶ ಸ್ಥಾಪನೆ, ಘಟ ಸ್ಥಾಪನೆ, ಪೂಜೆಯನ್ನು ಎಷ್ಟು ಗಂಟೆಗೆ ಶುರು ಮಾಡಬೇಕು, ಸಮಯವನ್ನು ತಿಳಿಸ್ಬಿಡ್ತೀನಂತೆ. ಆಯಾ ಸಮಯಗಳನ್ನು ನೋಡಿಕೊಂಡು ನಿಮಗೆ ಯಾವ್ದ್ಯಾವ್ದು ಅನುಕೂಲ ಆಗುತ್ತೋ ಅಷ್ಟು ಗಂಟೆಗೆ ನೀವು ಪೂಜೆಯನ್ನು ಶುರು ಮಾಡ್ಕೋಬೋದು. ಮೊದಲಿಗೆ ಬ್ರಾಹ್ಮಿ ಮುಹೂರ್ತ ನಾಲ್ಕೂವರೆಯಿಂದ ಐದೂವರೆ ತನಕ ಸಮಯ ಇದೆ. ನಿಮಗೆಲ್ಲ ಗೊತ್ತಿದೆ ಬ್ರಾಹ್ಮಿ ಮುಹೂರ್ತದ ಪೂಜೆ ತುಂಬ ಶ್ರೇಷ್ಠವಾದದ್ದು ಅಂತ. ಹಾಗಾಗಿ ನಾಲ್ಕೂವರೆಯಿಂದ ಐದೂವರೆ ಒಳಗೆ ಪೂಜೆಯನ್ನು ಮಾಡ್ಕೋಬೋದು. ಇನ್ನೊಂದು ಸಮಯ ಅಂತಂದರೆ ಆರು ಗಂಟೆಯಿಂದ ಎಂಟು ಗಂಟೆ ತನಕನೂ ಸಮಯ ಇದೆ. ಆ ಸಮಯದಲ್ಲೂ ಘಟಸ್ಥಾಪನೆ, ದೀಪಸ್ತಂಭ ಸ್ಥಾಪನೆ ಮತ್ತು ವಿಶೇಷ ಪೂಜೆಗಳನ್ನು ಮಾಡ್ಕೊಳ್ಳೋರು, ಒಂಬತ್ತು ದಿನದ ಪೂಜೆ, ದೇವಿಯ ಆರಾಧನೆ ಎಲ್ಲವನ್ನು ನೀವು ಶುರು ಮಾಡ್ಕೋಬೋದು ಸಂಕಲ್ಪ ಮಾಡಿಕೊಂಡು, ಸರಿನಾ? ಇನ್ನೂ ಒಂದು ಸಮಯ ಅಂತಂದರೆ ಹನ್ನೊಂದು ಕಾಲಿಂದ ಅಂದರೆ ಹನ್ನೊಂದು ಗಂಟೆ ಹದಿನೈದು ನಿಮಿಷದಿಂದ ಹನ್ನೆರಡು ಕಾಲು ತನಕನೂ ಸಮಯ ಇದೆ. ಹನ್ನೆರಡು ಗಂಟೆ ಹದಿನೈದು ನಿಮಿಷದ ತನಕನೂ ಸಮಯ ಇದೆ. ಆ ಸಮಯದಲ್ಲೂ ನೀವು ಪೂಜೆಯನ್ನು ಮಾಡ್ಕೋಬೋದು. ನಿಮಗೆ ಈ ಮೂರು ಸಮಯದಲ್ಲಿ ಯಾವುದು ಅಡ್ಜಸ್ಟ್ ಆಗುತ್ತೋ ಆ ಸಮಯದಲ್ಲಿ ನೀವು ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಿರಿ. ದೀಪವನ್ನು ಹಚ್ಚೋದು, ದೀಪ ಸ್ಥಾಪನೆ, ಕಳಸ ಸ್ಥಾಪನೆ ಮತ್ತು ಕುಲದೇವರ ಕಳಸ ಸ್ಥಾಪನೆ ಇದೆಲ್ಲ ಇರುತ್ತಲ್ಲ, ನಿಮ್ಮ ನಿಮ್ಮ ಮನೆಯ ಪದ್ಧತಿಗೆ ಅನುಸಾರವಾಗಿ ಪೂಜೆಗಳನ್ನು ಮಾಡ್ಕೋಬೇಕು. ಹಾಗಾಗಿ ಒಂಬತ್ತು ದಿನ, ಏಳು ದಿನ, ಐದು ದಿನ, ಮೂರು ದಿನ ಹೀಗೆ ಮನೆಗಳಲ್ಲಿ ಪದ್ಧತಿ ಇರುತ್ತೆ. ಆ ಪದ್ಧತಿಯ ಪ್ರಕಾರ ಪೂಜೆಗಳನ್ನು ಮಾಡ್ತಾ ಹೋಗಬೇಕು. ಈಗ ಸಮಯವನ್ನು ತಿಳಿಸಿದ್ದೀನಿ ನಿಮಗೆ. ಸೋಮವಾರ ದಿನ ಯಾರ್ಯಾರು ಒಂಬತ್ತು ದಿನದ ಪೂಜೆಯನ್ನು ಮಾಡ್ತೀರೋ ಅಂಥವ್ರಿಗೆ ಸಮಯವನ್ನು ತಿಳಿಸಿದ್ದೀನಿ. ಈಗ ಸಂಕಲ್ಪವನ್ನು ಸಹ ಹೇಳ್ಕೊಡ್ತೀನಂತೆ. ಮೊದಲು ಅಕ್ಷತೆಯನ್ನು ಕೈಯಲ್ಲಿ ಹಿಡ್ಕೊಂಡು ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೇ ಗೋದಾವರ್ಯಾಃ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ಶರದೃತು ಆಶ್ವೀನ ಮಾಸೆ ಶುಕ್ಲಪಕ್ಷೇ ಪ್ರತಿಪತ್ತಿಥೌ ಇಂದುವಾಸರ ಅಂದರೆ ಸೋಮವಾಸರ ಅಂತ, ಉತ್ತರ ಫಲ್ಗುಣಿ ನಕ್ಷತ್ರ ಶುಕ್ಲಯೋಗ ಕಿಂಸ್ತುಘ್ನ ಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಅಸ್ಮದ್ಗುರುವಂತರ್ಗತ ಭಾರತೀರಮಣ ಮುಖ್ಯಪ್ರಾಣಾಂತರ್ಗತ ಮಾಸ ನಿಯಾಮಕ ಶ್ರೀ ಯಜ್ಞ ಪದ್ಮನಾಭ ಪ್ರೀತ್ಯರ್ಥಂ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ. ಯಾರು ದುರ್ಗಾದೇವಿಯ ಆರಾಧನೆಯನ್ನು ಮಾಡ್ತೀರೋ ಅಂಥವರು ಹೇಳಬೇಕು. ಮಮೇಹ ಜನ್ಮನಿ ಶ್ರೀ ದುರ್ಗಾ ಮಹಾಲಕ್ಷ್ಮಿ ಪ್ರೀತಿದ್ವಾರ ಅಂತ ಹೇಳ್ಕೋಬೇಕು. ನಂತರ ಬೇರೆ ಬೇರೆ ಪೂಜೆ ಮಾಡೋರು ಸಹ ಈ ರೀತಿಯಾಗಿ ಹೇಳ್ಕೋಬೇಕು. ಸರ್ವಾಪಚ್ಚಾಂತಿ ಪೂರ್ವಕ ದೀರ್ಘಾಯುರ್ವಿಪುಲ ಧನಧಾನ್ಯ ಪುತ್ರಪೌತ್ರಾದ್ಯ ನವಚಿನ್ನ ಸಂತತಿ ಸ್ಥಿರ ಲಕ್ಷ್ಮೀ ಕೀರ್ತಿಲಾಭ ಶತ್ರುಪರಾಜಯ ಸದಾಭೀಷ್ಟ ಸಿದ್ಧ್ಯರ್ಥಂ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಶರನ್ನವರಾತ್ರಿ ಪ್ರಯುಕ್ತ. ನೀವು ಯಾವ ಪೂಜೆಯನ್ನು ಮಾಡ್ತೀರೋ ಆ ಪೂಜೆಯ ಹೆಸರನ್ನು ಹೇಳ್ಕೋಬೇಕು. ದೀಪಸ್ತಂಭ ಸ್ಥಾಪನೆ, ಕಳಶ ಸ್ಥಾಪನೆ, ಕುಲದೇವರ ಕಳಶ ಆದರೆ ನಿಮ್ಮ ಕುಲದೇವರ ಹೆಸರನ್ನು ಹೇಳ್ಕೊಂಡು ಕಳಶ ಸ್ಥಾಪನೆ ಅಂತ ಹೇಳ್ಕೋಬೇಕು. ಹೀಗೆ ನೀವು ಮಾಡ್ತಕ್ಕಂತಹ ಪೂಜೆಯ ಹೆಸರನ್ನು ಹೇಳ್ಕೊಂಡು ವ್ರತಾಂಗ ಪ್ರತಿಪಾದಿ ದಶಮ್ಯಂತಂ. ದುರ್ಗಾ ಪೂಜೆಯನ್ನು ಮಾಡೋರಾದರೆ ಶ್ರೀ ಕನಕದುರ್ಗಾ ಪೂಜಾ ಮಹಂ ಕರಿಷ್ಯೆ ಅಂತ ಹೇಳ್ಕೋಬೇಕು. ಬೇರೆ ಬೇರೆ ಪೂಜೆಯನ್ನು ಮಾಡೋರು ಆ ಪೂಜೆಯ ಹೆಸರನ್ನು ಹೇಳ್ಕೊಂಡು ಯಥಾಶಕ್ತಿ ಪೂಜಾಂಚ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ಇಲ್ಲಿ ಕೆಲವೊಂದು ಕಡೆ ನಾನು ಹೆಸರುಗಳನ್ನು ಹೇಳಿಲ್ಲಲ್ಲ, ಅಲ್ಲೆಲ್ಲ ನೀವು ಯಾವ ಯಾವ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ಪೂಜೆಯ ಹೆಸರನ್ನು ಹೇಳ್ಕೊಂಡು ಅಕ್ಷತೆ ನೀರನ್ನು ಬಿಟ್ಟರೆ ಸಾಕು. ಹೀಗೆ ನವರಾತ್ರಿಯಲ್ಲಿ ಮಾಡ್ತಕ್ಕಂಥ ಪೂಜೆಗಳ ಸಂಕಲ್ಪವನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹೀಗೆ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಬೇಕು. ನೀವು ಕಳಶ ಸ್ಥಾಪನೆಯನ್ನು ಮಾಡೋರು ಮೊದಲು ಎಲ್ಲಿ ನೀವು ಕಳಶವನ್ನು ಇಡ್ತೀರೋ ಅಲ್ಲಿ ಚೆನ್ನಾಗಿ ಒರೆಸ್ಕೊಂಡ್ಬಿಟ್ಟು ಸ್ವಲ್ಪ ಗೋಮಯ ಅಥವಾ ಗೋಮೂತ್ರ ಹಾಕಿ ಒರೆಸಿ ರಂಗೋಲಿಯನ್ನು ಹಾಕಿ ಒಂದು ಮಣೆಯನ್ನು ಇಟ್ಟು ಮಣೆಯ ಮೇಲೆ ಅಕ್ಕಿಯನ್ನು ಹಾಕಬೇಕು. ಅಕ್ಕಿಯನ್ನು ಹಾಕಿ ಅದರ ಮೇಲೆ ಕಳಶವನ್ನು ಕೂರಿಸಿ ಕಳಶದಲ್ಲಿ ನೀರನ್ನು ತುಂಬಿಬಿಟ್ಟು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ನಿಮ್ಮ ಕುಲದೇವರು, ಇಷ್ಟ ದೇವರು, ಮನೆ ದೇವರು ಯಾರಿಗಾಗಿ ನೀವು ಕಳಶವನ್ನು ಸ್ಥಾಪನೆ ಮಾಡ್ತಾ ಇದ್ದೀರೋ ಅವರ ಅವರನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಅದರೊಳಗಡೆ ಒಂದು ಸ್ವಲ್ಪ ಗಂಧ ಇದ್ದರೆ ಗಂಧ ಹಾಕ್ರಿ, ಇಲ್ಲಾಂದರೆ ಅರಿಶಿನ ಕುಂಕುಮವನ್ನು ಹಾಕಿ ಸ್ವಲ್ಪ ಅಕ್ಷತೆ ಕಾಳನ್ನು ಹಾಕಿ ಒಂದು ಕಾಯಿನನ್ನು ಹಾಕಿ ಒಂದು ಅಡಿಕೆ ಬೆಟ್ಟವನ್ನು ಹಾಕಬೇಕು. ನಂತರ ನೀವು ವೀಳ್ಯದೆಲೆ ಇಟ್ಟು ಇಡೋರಾದರೆ ವೀಳ್ಯದೆಲೆ ಇಡ್ಬೋದು, ಇಲ್ಲಾಂದರೆ ಮಾವಿನ ಎಲೆ ಮಾವಿನ ಎಲೆಯನ್ನು ಇಟ್ಟು ಅದರ ಮೇಲ್ಗಡೆ ತೆಂಗಿನಕಾಯಿಯನ್ನು ಇಟ್ಟು ತೆಂಗಿನಕಾಯಿಗೆ ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ನಂತರ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೇಕು. ಕಳಸವನ್ನು ಯಾವುದೇ ಕಾರಣಕ್ಕೂ ಕದಲಿಸಬಾರ್ದು. ನವರಾತ್ರಿಯಲ್ಲಿ ನೀವು ಎಷ್ಟು ದಿನ ಪೂಜೆಯನ್ನು ಮಾಡ್ತೀರೋ ಅಷ್ಟು ದಿನವೂ ಕಳಸವನ್ನು ಕದಲಿಸಲಿಕ್ಕೆ ಹೋಗಬಾರ್ದು. ದಿನನಿತ್ಯ ಕಳಸದ ಮೇಲಿರ್ತಕ್ಕಂಥ ಹೂವು ಗೆಜ್ಜೆ ವಸ್ತ್ರವನ್ನು ತೆಗಿಬೇಕು, ಮತ್ತು ಬೇರೆಯನ್ನು ಏರಿಸಬೇಕು. ದಿನನಿತ್ಯ ಪೂಜೆಯನ್ನು ಮಾಡಬೇಕು, ದೀಪಗಳನ್ನು ಹಚ್ಚಿಡಬೇಕು. ಈಗ ದೀಪಸ್ತಂಭ ಸ್ಥಾಪನೆಯನ್ನು ಮಾಡೋರು ಮೊದಲಿಗೆ ದೀಪಗಳನ್ನು ಹೇಗೆ ರೆಡಿ ಮಾಡ್ಕೋಬೇಕು ಅಂತ ಹಿಂದೆ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅದೇ ರೀತಿಯಾಗಿ ದೀಪವನ್ನು ಬತ್ತಿಗಳನ್ನು ಏರಿಸ್ಕೊಂಡು ಸ್ವಲ್ಪ ದೊಡ್ಡದಾಗೆ ಏರಿಸ್ಕೊಳ್ರಿ. ಒಂಬತ್ತು ದಿನಗಳ ಕಾಲ ದೀಪವನ್ನು ಹಾಕೋರು ಸ್ವಲ್ಪ ಬತ್ತಿ ದೊಡ್ಡದಾಗೆ ಹಾಕ್ಕೊಂಡಿರ್ರಿ. ದೀಪವನ್ನು ಎಲ್ಲಿ ನೀವು ಸ್ಥಾಪನೆ ಮಾಡ್ತೀರೋ ಅಲ್ಲಿ ಮೊದಲಿಗಾಗಿ ರಂಗೋಲಿಯನ್ನು ಹಾಕಿ ಅದರ ಮೇಲೆ ದೀಪವನ್ನು ಇಡಬೇಕು. ಒಮ್ಮೆ ದೀಪ ಇಟ್ಟ ಮೇಲೆ ದೀಪಕ್ಕೆ ತುಪ್ಪವನ್ನು ಹಾಕಿ ದೇವರ ಮುಂದೆ ಇಡಬೇಕು. ದೀಪವನ್ನು ಕರಗಿರುವಂಥ ತುಪ್ಪವನ್ನು ಹಾಕಬೇಕು. ಬಿಸಿ ಬಿಸಿ ತುಪ್ಪ ಹಾಕಬೇಡ್ರಿ, ಸ್ವಲ್ಪ ಕರಗಿಸ್ಕೋಬೇಕು, ಸ್ವಲ್ಪ ತಣ್ಣಗಾಗಿರಬೇಕು ಅದು. ಅಂಥ ತುಪ್ಪವನ್ನು ಹಾಕಿ ಆ ದೀಪಸ್ತಂಭದ ಮೇಲ್ ಮೇಲ್ಭಾಗದಲ್ಲಿ ಕೃತ್ತಿಕಾದಿ ಇಪ್ಪತ್ತೇಳು ನಕ್ಷತ್ರಗಳನ್ನು ಆಹ್ವಾನವನ್ನು ಮಾಡ್ಕೋಬೇಕು. ಸಾಧ್ಯವಾದರೆ ನಾನು ಬರೆದು ಹಾಕಿರ್ತೀನಂತೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡ್ಕೊಳ್ರಿ. ಆ ಇಪ್ಪತ್ತೇಳು ನಕ್ಷತ್ರಗಳನ್ನು ಪ್ರಾರ್ಥನೆ ಮಾಡ್ಕೋಬೇಕು. ಮತ್ತು ಆ ಒಂದು ದೀಪದ ನಾಲಿಗೆ ಏನಿರುತ್ತಲ್ಲ ಅಲ್ಲಿ ವಾಸುಕಿಯನ್ನು ಪ್ರಾರ್ಥನೆ ಮಾಡಿಕೊಂಡು ವಾಸುಕಿನೇ ನಮಃ ಅಂತ ಹೇಳ್ಕೋಬೇಕು, ಆಯಿತಾ? ವಾಸುಕಿನೇ ನಮಃ ಅಂತ ಪ್ರಾರ್ಥನೆ ಮಾಡಿಕೊಂಡು ವಾಸುಕಿಯನ್ನು ಅಲ್ಲಿ ಆವಾಹನೆಯನ್ನು ಮಾಡಿಕೊಂಡು ತುಪ್ಪದಲ್ಲಿ ಲಕ್ಷ್ಮೀ ದೇವಿಯನ್ನು ಚಿಂತನೆಯನ್ನು ಮಾಡ್ತಾ, ಅಂದರೆ ಲಕ್ಷ್ಮೀ ದೇವಿ ನೆಲೆಸಿದಾಳೆ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನೀವು ದೀಪವನ್ನು ಹಚ್ಚಬೇಕು. ಬೆಂಕಿ ಪಟ್ಟಣದಿಂದ ದೀಪವನ್ನು ಹಚ್ಚಬೇಡ್ರಿ, ತುಳಸಿ ಕಾಷ್ಟದಿಂದ ದೀಪವನ್ನು ಹಚ್ಚಬೇಕು ಯಾವತ್ತೂ, ಆಯಿತಾ? ದೀಪವನ್ನು ಹಚ್ತಾ ಹೇಳಬೇಕು. ಈ ಮಂತ್ರವನ್ನು ನಾನು ಬರೆದು ಹಾಕಿರ್ತೀನಿ, ನೋಡ್ಕೊಳ್ರಿ. ಅಗ್ನಿನಾಗ್ನಿಹಿ ಸಮಿಧ್ಯತೆ ಕರ್ವೀರ್ಗೃಹಪತಿರ್ಯುವ ಹವ್ಯವಾಟ್ ಜುಹ್ವಾಸ್ಯಃ ಅಂತ ಹೇಳಿ ದೀಪವನ್ನು ಹಚ್ಚಬೇಕು. ಒಂಬತ್ತು ದಿನಗಳ ಕಾಲ ಈ ದೀಪ ಶಾಂತವಾಗದ ಥರ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ನಂತರ ದೀಪಕ್ಕೆ ಗೆಜ್ಜೆ ವಸ್ತ್ರ, ಹೂವಿನ ಹಾರವನ್ನು ಅಥವಾ ಹೂವನ್ನು ಸುತ್ತಬಿಟ್ಟು ಕುಡಿ ಕಟ್ಕೊಂಡ್ರೆ ಹೇಗೆ ನಾವು ಭದ್ರವಾಗಿ ತೆಗಿಬೇಕು, ಹೇಗೆ ಮತ್ತೆ ದೀಪವನ್ನು ಹಚ್ಚಬೇಕು ಅಂತ ನಿಮಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನೋಡಿಲ್ಲ ಅಂದರೆ ವಿಡಿಯೋ ಚೆಕ್ ಮಾಡ್ಕೊಳ್ರಿ. ದೀಪವನ್ನು ಹೇಗೆ ಹಚ್ಚಬೇಕು ಎಲ್ಲವನ್ನು ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ಕುಡಿ ಕಟ್ಕೊಂಡ್ರೆ ದೀಪವನ್ನು ಸರಿ ಮಾಡಬೇಕು ಮತ್ತು ಪ್ರಜ್ವಲಿಸಬೇಕು. ಹೀಗೆ ಒಂಬತ್ತು ದಿನಗಳ ಕಾಲ ಅಖಂಡ ದೀಪವನ್ನು ಕಾಪಾಡ್ಕೋಬೇಕು. ಯಾರ ಮನೆಯಲ್ಲಿ ತುಪ್ಪದ ದೀಪವನ್ನು ಹಚ್ತೀರೋ ಅವರು ಒಂದೇ ಒಂದು ತುಪ್ಪದ ದೀಪವನ್ನು ಹಚ್ಬೋದು. ಇಲ್ಲ ಎಣ್ಣೆ ತುಪ್ಪದ್ದು ಹಚ್ತೀನಿ ಅಂತಂದರೆ ದೇವರ ಬಲಭಾಗದಲ್ಲಿ ತುಪ್ಪದ ದೀಪ, ದೇವರ ಎಡಭಾಗದಲ್ಲಿ ಎಣ್ಣೆಯ ದೀಪ. ಮೊದಲಿಗೆ ತುಪ್ಪದ ದೀಪವನ್ನೇ ಬೆಳಗಿಸ್ಬೇಕು, ನಂತರ ಎಣ್ಣೆಯ ದೀಪವನ್ನು ಹಚ್ಚಬೇಕು. ತುಪ್ಪಕ್ಕೆ ಒಳ್ಳೆಯ ಶುದ್ಧವಾದ ತುಪ್ಪವನ್ನು ಹಾಕಬೇಕು. ಎಣ್ಣೆಯ ದೀಪಕ್ಕೆ ಎಳ್ಳೆಣ್ಣೆ ಅಥವಾ ಕಡಲೆಕಾಯಿ ಎಣ್ಣೆ ಯಾವುದಾದ್ರೂ ಹಾಕ್ಬೋದು, ನಿಮ್ಮ ಅನುಕೂಲ. ದಿನನಿತ್ಯ ದೀಪಸ್ತಂಭಗಳಿಗೆ ಅರಿಶಿನ ಕುಂಕುಮ ಹಾಕಬೇಕು, ನಮಸ್ಕಾರವನ್ನು ಮಾಡ್ಕೋಬೇಕು. ಕಳಸಕ್ಕೂ ಅಷ್ಟೇ ಪೂಜೆಯನ್ನು ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಅಡುಗೆ, ನೈವೇದ್ಯ, ಆರತಿ ಎಲ್ಲವನ್ನು ಮಾಡಬೇಕು. ಹೀಗೆ ದಿನನಿತ್ಯ ದೀಪಸ್ತಂಭದ ಪೂಜೆ ಇರುತ್ತೆ. ದುರ್ಗಾದೇವಿ ಅಂತ ಹೇಳಿಬಿಟ್ಟು ಒಂದೇ ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು ಅದಕ್ಕೂ ಸಹ ಪೂಜೆಯನ್ನು ಮಾಡ್ಕೊತಾರೆ, ಹಾಗೇನೂ ಮಾಡ್ಕೋಬೋದು. ಇದೇ ಮಂತ್ರವನ್ನು ಹೇಳಿ ದೀಪಸ್ತಂಭವನ್ನು ಸ್ಥಾಪನೆ ಮಾಡಿಕೊಂಡು ತುಪ್ಪದ ದೀಪವನ್ನು ಬೆಳಗಿಸಿ ಯಾವುದೇ ಕಾರಣಕ್ಕೂ ವಿಘ್ನ ಬರದೇ ಇರಲಿ ಅಂತ ಭಗವಂತನ ಹತ್ರ ಬೇಡಿಕೊಂಡು ತುಪ್ಪ ಚೆನ್ನಾಗಿ ಹಾಕಬೇಕು. ತುಂಬ ಹಾಕಿರಿ. ಯಾವಾಗ ನಿಮಗೆ ತುಪ್ಪ ಕೆಳಗಾಗ್ತಾ ಇದೆ ಅಂದರೆ ಕರ್ಗ ಹೋಗ್ತಾ ಇದೆ ಅಂತ ಗೊತ್ತಾಗುತ್ತೋ ದಿನನಿತ್ಯ ಒಂಚೂರು ಶಾಸ್ತ್ರಕ್ಕೆ ಒಂದು ಸ್ವಲ್ಪನಾದರೂ ತುಪ್ಪ ಹಾಕ್ತಾ ಬರಬೇಕು. ಒಂಬತ್ತು ದಿನಗಳು ಹಾಕಬೇಕು. ಹೀಗೆ ಅಖಂಡ ದೀಪ ಸ್ಥಾಪನೆಯನ್ನು ಮಾಡ್ಕೋಬೇಕು. ನಿಮ್ಮ ನಿಮ್ಮ ಕುಲದೇವರು, ಇಷ್ಟ ದೇವರು, ಆರಾಧ್ಯ ದೈವ ಯಾರಿಗಾಗಿ ಆದರೂ ನೀವು ಮನೆ ದೇವರು ಯಾರಿಗಾದರೂ ನೀವು ದೀಪವನ್ನು ಹಾಕೋಬೋದು. ಇನ್ನು ಶ್ರೀನಿವಾಸ ಕಲ್ಯಾಣವನ್ನು ಹೇಳ್ಕೊಬೋದು, ಶ್ರೀನಿವಾಸ ದೇವರ ಆರಾಧನೆಯನ್ನು ಮಾಡ್ಬೋದು ಒಂಬತ್ತು ದಿನಗಳ ಕಾಲ. ಹೀಗೆ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಹಾಗೂ ನಿಮ್ಮ ನಿಮ್ಮ ಸಂಪ್ರದಾಯಕ್ಕೆ ತಕ್ಕ ಹಾಗೆ ಪೂಜೆಗಳನ್ನು ಮಾಡಿರಿ ಅಂತ ಹೇಳ್ತೀನಿ. ಈ ಒಂದು ದೀಪಸ್ತಂಭದ ಮಂತ್ರವನ್ನು ನಾನು ಬರೆದು ಹಾಕಿರ್ತೀನಿ. ಇಪ್ಪತ್ತೇಳು ನಕ್ಷತ್ರಗಳನ್ನು ಆಹ್ವಾನ ಮಾಡಿಕೊಂಡು ವಾಸುಕಿನೇ ನಮಃ ಅಂತ ಹೇಳಿ ದೀಪವನ್ನು ಹಚ್ಚಬೇಕಾಗತ್ತೆ. ಇದಿಷ್ಟು ನವರಾತ್ರಿಯಲ್ಲಿ ದೀಪಸ್ತಂಭ ಸ್ಥಾಪನೆ ಹೇಗೆ ಮಾಡಬೇಕು, ಸಂಕಲ್ಪ ಹೇಗೆ ಮಾಡ್ಕೋಬೇಕು, ಹಾಗೆ ಎಷ್ಟು ಗಂಟೆಗೆ ಪೂಜೆಯನ್ನು ಮಾಡ್ಕೋಬೇಕು, ಪೂಜಾ ಸಮಯ ಎಲ್ಲವನ್ನು ತಿಳಿಸಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಒಂಬತ್ತು ದಿನಗಳು ನವದುರ್ಗೆಯರ ಆರಾಧನೆ ಹೇಗೆ ಮಾಡ್ಕೋಬೇಕು, ಯಾವ ಯಾವ ದೇವಿಯ ಆರಾಧನೆ ಇರುತ್ತೆ, ಎಲ್ಲ ವಿಶೇಷತೆಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗೋಣಂತೆ. ಹರೇ ಶ್ರೀನಿವಾಸ.